ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಬೌದ್ಧ ಧಮ್ಮ ಪರಿಷತ್ ನಿಪ್ಪಾಣಿಯಲ್ಲಿ ನಡೆಯುತ್ತಿರುವ ಈ ಧಮ್ಮ ಪರಿಷತ್ತಿನ ಪ್ರಮುಖ ವಕ್ತಾರರು ಜಗದೀಶ್ ಓಹಳ್ ಹಾಗೂ ಸುಧಾಕರ್ ಮನೆ ಆಗಿದ್ದಾರೆ. ಭಾರತೀಯ ಬೌದ್ಧ ಮಹಾಸಭಾ ಕರ್ನಾಟಕ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಥಮ ಪದಸ್ಪರ್ಶ ಶತಾಬ್ದಿ ಮಹೋತ್ಸವ ಸಮಿತಿಯವರ ವತಿಯಿಂದ ಭಾನುವಾರ ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ನಿಪ್ಪಾಣಿಯಲ್ಲಿ ಭವ್ಯ ಧರ್ಮ ಪರಿಷತ್ ಆಯೋಜಿಸಲಾಗಿದೆ. ಈ ಪರಿಷತ್ತಿನ ಪ್ರಮುಖ ವಕ್ತಾರರಾಗಿ ಪ್ರಸಿದ್ಧ ಉಪನ್ಯಾಸಕರು ಹಾಗೂ ಲೇಖಕರಾದ ಜಗದೀಶ್ ಓಹಳ್ ಅವರು ಮಾರ್ಗದರ್ಶನ ನೀಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉತ್ತರ ಕರ್ನಾಟಕ ಭಾರತೀಯ ಬೌದ್ಧ ಮಹಾಸಭೆಯ ಅಧ್ಯಕ್ಷರಾದ ಆಯುಷ್ಮಾನ್ ಮನೋಹರ್ ಮೋರೆ ವಹಿಸಲಿದ್ದಾರೆ. ಶೈಕ್ಷಣಿಕ, ಸಾಮಾಜಿಕ ಹಾಗೂ ಸಾಹಿತ್ಯ ಕ್ಷೇತ್ರಗಳಲ್ಲಿ ಗಮನಾರ್ಹ ಸೇವೆ ಸಲ್ಲಿಸಿದ ಗಣ್ಯರನ್ನು ಈ ಪರಿಷತ್ತಿನಲ್ಲಿ ಸನ್ಮಾನಿಸಲಾಗುವುದು. ಇನ್ನು ಮಹಾಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಪ್ಪಾಣಿಗೆ ಎಂಟು ಬಾರಿ ಭೇಟಿ ನೀಡಿ ಮಾರ್ಗದರ್ಶನ ನೀಡಿರುವ ಹಿನ್ನೆಲೆಯಲ್ಲಿ ನಿಪ್ಪಾಣಿಯನ್ನು ಅಂಬೇಡ್ಕರ್ ಚಳವಳಿಯ ಪ್ರಮುಖ ಕೇಂದ್ರವೆಂದು ಗುರುತಿಸಲಾಗುತ್ತದೆ. ಭಾರತೀಯ ಬೌದ್ಧ ಮಹಾಸಭೆಯ ಮೊದಲ ಅಧ್ಯಕ್ಷರಾಗಿದ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಂತರದ ಅಧ್ಯಕ್ಷರು ಯಶವಂತರಾವ್ ಅಂದರೆ ಭಯ್ಯಾ ಸಾಹೇಬ್ ಅಂಬೇಡ್ಕರ್, ಮೀರಾತಾಯಿ ಅಂಬೇಡ್ಕರ್ ಹಾಗೂ ಇತರರು ನಿಪ್ಪಾಣಿಯಲ್ಲಿ ಧಮ್ಮದ ಪ್ರಸಾರ ಪ್ರಚಾರ ಮಾಡಿರುವ ಕಾರಣ ನಿಪ್ಪಾಣಿಯನ್ನು ಧಮ್ಮಭೂಮಿ ಎಂದು ಕರೆಯಲಾಗುತ್ತದೆ. ಈ ಐತಿಹಾಸಿಕ ನಗರದಲ್ಲಿ ಧರ್ಮ ಪರಿಷತ್ ನಡೆಯುತ್ತಿರುವುದು ನಿಪ್ಪಾಣಿ ಜನತೆಗೆ ಹೆಮ್ಮೆಯ ವಿಷಯವಾಗಿದೆ. ಧರ್ಮ ಪರಿಷತ್ತಿನ ಯಶಸ್ವಿಗೊಳಿಸಲು ಧಮ್ಮ ಪರಿಷತ್ ಹಾಗೂ ಶತಾಬ್ದಿ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ಸುಧಾಕರ್ ಮನೆ ಅವರು ಕರೆ ನೀಡಿದ್ದಾರೆ. ಇನ್ನು ಈ ಸಭೆಯಲ್ಲಿ ಪ್ರಾ Doctor Ravindra Diwakar, Doctor Vikram Shingade, D S S Sandeep Mane, All India Panther ಸೇನೆಯ ನಗರಾಧ್ಯಕ್ಷರಾದ ಕಬೀರ್ ವರಾಳೆ, ಸಂತೋಷ್ ಮೇಸ್ತ್ರಿ, ಸುಶೀಲ್ ಕಾಂಬ್ಳೆ, ಉದಯ್ ವಂಟೆ, ಜನಾರ್ದನ್ ಮೋಹಿತ್, ಪಿಂಟು ಮಾನೆ, ಜಯಸಿಂಗ್ ಕಾಂಬ್ಳೆ, ನವನಾಥ್ ಶಿಂಗೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಉಪಸ್ಥಿತರನ್ನು ಭಾರತೀಯ ಬೌದ್ಧ ಮಹಾಸಭೆ ನಿಪ್ಪಾಣಿ ತಾಲೂಕು ಅಧ್ಯಕ್ಷರಾದ ಪ್ರಾ ಅಜಿತ್ ಕಾಂಬ್ಳೆ ಸ್ವಾಗತಿಸಿದರು. ಆಭಾರವನ್ನು ದಿಲೀಪ್ ಕಾಂಬ್ಳೆ ಸಲ್ಲಿಸಿದರು. ನಿಪ್ಪಾಣಿಯಿಂದ ವರದಿಗಾರರು ಲಕ್ಷ್ಮಣ್ ಬಾಬಾ ಸಾಹೇಬ್ ಹಕ್ಕೆ, Vijayashakti News, ನಿಪ್ಪಾಣಿ.
आजचा दिवस हा आनंदमय वातावरणामध्ये बौद्ध धम्म परिषदेची जी चर्चा चालू आहे ही सकारात्मक आणि सगळ्यांच्या निपाणीकरांच्या विचाराने एक तारखेला एक मार्च रोजी निपाणी येथे अत्यंत गौरवशाली आणि मोठ्या प्रमाणामध्ये सन्माननीय माने सुधाकर माने साहेबांनी सांगितल्याप्रकारे एक तारखेला सगळ्यांसाठी आव्हान केलेलं आहे की एक तारखेचा जो कार्यक्रम आहे तो धम्म परिषदेच्या कार्यक्रमासाठी आपण सगळेजण उपस्थितीत राहून हा कार्यक्रम यशस्वी आणि चांगल्या पद्धतीने धम्म प्रत्येकाच्या घराघरात पोहोचवण्याचं कार्य हा विचार आणि ही संकल्पना धरूनच या निप्पा.